ಕೊಳ್ಳೇಗಾಲ ಅಂಚೆ ಉಪವಿಭಾಗ ವತಿಯಿಂದ ಪ್ರಥಮ ಬಾರಿಗೆ ನಡೆದ ರಿಪಬ್ಲಿಕ್ ಡೇ ಕಪ್ ಕ್ರೀಡಾಕೂಟ ಪಟ್ಟಣದಲ್ಲಿ ಇರುವ ಮಹದೇಶ್ವರ ಪ್ರಥಮ ದರ್ಜೆ ಕಾಲೇಜು ಮೈದಾನದಲ್ಲಿ ನಂಜನಗೂಡು ಅಂಚೆ ವಿಭಾಗ, ಕೊಳ್ಳೇಗಾಲ ಪ್ರಧಾನ ಅಂಚೆ ಕಚೇರಿ ಮತ್ತು ಕೊಳ್ಳೇಗಾಲ ಅಂಚೆ ಉಪವಿಭಾಗ ಇವರ ಸಂಯುಕ್ತಾಶ್ರಯದಲ್ಲಿ ಕೊಳ್ಳೇಗಾಲ ವಲಯದ ಅಂಚೆ ಕಚೇರಿಯಲ್ಲಿ ಕೆಲಸ ಮಾಡುವ ಸಿಬ್ಬಂದಿಗಳಿಗೆ ಕ್ರಿಕೆಟ್ ಟೂರ್ನಿಮೆಂಟ್ ಕ್ರೀಡಾಕೂಟವನ್ನು ಆಯೋಜಿಸಲಾಗಿತ್ತು. ಕೊಳ್ಳೇಗಾಲ ಅಂಚೆ ಕಚೇರಿ ವಿಭಾಗದಲ್ಲಿ ಇದೇ ಮೊದಲ ಬಾರಿಗೆ ಸಿಬ್ಬಂದಿಗಳಾಗಿ ಕ್ರೀಡಾಕೂಟವನ್ನು ಆಯೋಜಿಸಿ ಕ್ರಿಕೆಟ್ ಟೂರ್ನಿಮೆಂಟ್ ಆಟವನ್ನ ನಡೆಸಲಾಯಿತು. ಕೊಳ್ಳೇಗಾಲ ಪ್ರಧಾನ ಅಂಚೆ ಕಚೇರಿಯ ಸಹಾಯಕ ಅಧಿಕಾರಿಯಾದ ವೆಂಕಟರಾಮು ಮಾತನಾಡಿ, ನಮ್ಮ ಇಲಾಖೆಯ ವತಿಯಿಂದ ನಡೆಸಲಾಗುತ್ತಿರುವ ಈ ಟೂರ್ನಿಮೆಂಟ್ನ ಪ್ರಮುಖ ಉದ್ದೇಶವೇನೆಂದರೆ ಸಿಬ್ಬಂದಿಗಳು ಸಾಕಷ್ಟು ಕೆಲಸದ ಒತ್ತಡದಲ್ಲಿಯೇ ಕಾರ್ಯನಿರ್ವಹಿಸುತ್ತಾರೆ.
ಇಪ್ಪ ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಪ್ರಯುಕ್ತ ನಾವು ಹಿಂದೆ ಯಾವಾಗಲೂ ಈ ಕ್ರಿಕೆಟ್ ಇದನ್ನು ಮಾಡಿರಲಿಲ್ಲ, ಅಂದರೆ ಈ ಈ ಸ್ಪೋರ್ಟ್ಸ್ನ ಆಯೋಜಿಸಿರಲಿಲ್ಲ.
ಬ್ಯಾಟ್ಸ್ಮನ್ ಅಪಾಯದಿಂದ ಪಾರು.
ಸೊ ಅದರಿಂದಾಗಿ ಒಂದು ಆಯೋಜಿಸೋಣ ಅಂತ ಒಂದು ಪ್ಲ್ಯಾನ್ ಮಾಡಿದ್ವಿ. ಸೊ ಅದು ಸಕ್ಸಸ್ ಆಯಿತು. ಅದರಿಂದಾಗಿ ಗಣರಾಜ್ಯೋತ್ಸವದ ಪ್ರಯುಕ್ತ ನಾವು ಮೇಯ್ನು ಕ್ರಿಕೆಟ್ನ ಆಯೋಜನೆ ಮಾಡಿದ್ವಿ. ಮತ್ತು ಇದ್ರ ಮುಖಾಂತರ ನಮ್ಮ ಪೋಸ್ಟ್ ಆಫೀಸ್ನ ಪ್ರಾಡಕ್ಟ್ಸ್ಗಳೇನಿದೆ, ಎಸ್ ಬಿ ಇರ್ಬೋದು, ಆರ್ ಡಿ ಇರ್ಬೋದು, ಎಸ್ ಎಸ್ ಎ ಇರ್ಬೋದು, R P L I, P L I, insurance, ಜನರಿಗೆ ಅನುಕೂಲ ಆಗೋಂಥದ್ದು ಆ ಪಾ ಪಾಲಿಸಿಗಳನ್ನ ಪ್ರ ಅದ್ರ ಇದ್ರ ಮುಖಾಂತರನೂ ಅವ್ರಿಗೆ ತಲುಪಿಸೋದಕ್ಕೆ ನಾವು ಒಂದು ಪ್ಲ್ಯಾನ್ ಮಾಡಿದ್ವಿ.
ಸರ್, ಇದು ಕೊಳ್ಳೇಗಾಲ ಭಾಗ ಮಾತ್ರ ಅಥವಾ ಹನೂರು, ಯಳಂದೂರು ಎಲ್ಲ?
ಹೌದು, ಕೊಳ್ಳೆ ಕೊಳ್ಳೇಗಾಲ, ನಮ್ಮದು ಕೊಳ್ಳೇಗಾಲ ಸಬ್ ಡಿವಿಷನ್ಗೆ ಹನೂರು, ಯಳಂದೂರು ಮತ್ತು ಕೊಳ್ಳೇಗಾಲ, ಟು ಕಾಗಲ್ವಾಡಿಯಿಂದ ಇದ್ದು ಹೊಗೇನಕಲ್ ತನಕನೂ ನಮ್ಮ ಕೊಳ್ಳೇಗಾಲ ಸಬ್ ಡಿವಿಷನ್ ಸೇರುತ್ತೆ.
ಸಬ್ ಡಿವಿಷನ್ ಅಂತ ವರ್ಷ ಇದಕ್ಕೆ ನಾಲ್ಕು ಟೀಮು ಭಾಗವಹಿಸ್ತಾ ಇದ್ದಾವೆ ಸರ್.
ಅಷ್ಟು.
ಮೊದಲನೇದಾಗಿ ನಮ್ಮ ಸಬ್ ಡಿವಿಷನ್ ಅವರ ಇನ್ಸ್ಪೆಕ್ಟರ್ ಆದಂಥ ಮೂರ್ತಿ ನಾಯಕರವರು, ನಮ್ಮ ಈ ಕೊಳ್ಳೇಗಾಲ ಹೆಚ್ಚು ಪೋಸ್ಟ್ ಮಾಸ್ಟರ್ ಆದಂಥ ಡಿ ಶ್ರೀನಿವಾಸ್ ಅವರ ಒಂದು ಸಂಯುಕ್ತ.
ಮೂರ್ತಿ ನಾಯಕ್.
ಆದ್ದರಿಂದ ಎಲ್ಲ ಅಂಚೆ ಕಚೇರಿಗಳಲ್ಲಿ ಕೆಲಸ ಮಾಡುವ ನಮ್ಮ ಕಚೇರಿಯ ಸಿಬ್ಬಂದಿಗಳನ್ನು ಒಗ್ಗೂಡಿಸಿ ಕ್ರೀಡಾ ಸ್ಫೂರ್ತಿ ಮೆರೆಯುವುದು ಮತ್ತು ಈ ಕಾರ್ಯಕ್ರಮದಿಂದಲೇ ಅಂಚೆ ಇಲಾಖೆಯ ಸೇವೆಗಳ ಬಗ್ಗೆ ಸಾರ್ವಜನಿಕರಿಗೆ ಅರಿವು ಮೂಡಿಸುವುದು ಎಂದು ಹೇಳಿದ್ದಾರೆ.